ನಮಸ್ಕಾರ, welcome to YOYO T V Kannada. ರಾಜ್ಯದಲ್ಲಿ ವಕ್ಫ್ ಸದ್ದು ಮಾಡುತ್ತಿದ್ದಂತೆ ಬಿಜೆಪಿಯು ಕಾಂಗ್ರೆಸ್ ಮೇಲೆ ರೈತರನ್ನ ಎತ್ತಿ ಕಟ್ಟುತ್ತಲೇ ಇದೆ. ವಕ್ಫ್ ವಿಚಾರದಿಂದ ರೈತರ ನಿದ್ದೆಗೆಟ್ಟಿದೆ ನಿಜ. ಆದ್ರೆ ಇದೇ ಅಸ್ತ್ರವೆಂಬಂತೆ ಸೀರಿಯಸ್ ಆಗಿ ಬಿಜೆಪಿ ವರ್ತಿಸುತ್ತಿದೆ. ಹಿಂಡು ಹಿಂಡು ಕಾರ್ಯಕರ್ತರೊಂದಿಗೆ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಿದೆ. ಇದಕ್ಕಾಗಿ ಬಿಜೆಪಿಯಲ್ಲಿ ಮೂರು ಗುಂಪುಗಳಾಗಿದ್ದು, ಈ ಪೈಕಿ ಅತೃಪ್ತ ಬಣವಾಗಿ ಗುರುತಿಸಿಕೊಂಡವರು ಸ್ಟ್ರಾಂಗ್ ಆಗಿ ಟೀಕಾ ಪ್ರಹಾರವನ್ನ ಮಾಡ್ತಿದ್ದಾರೆ. ಆದ್ರೆ ಅಚ್ಚರಿ ಎಂಬಂತೆ ಕಾಂಗ್ರೆಸ್ ಮೇಲೆ ತಮ್ಮ ಕೈ ಚಳಕವನ್ನ ತೋರಿಸಬೇಕಾದ ಈ ಬಣ ತಮ್ಮ ಪಕ್ಷದ ವರಿಷ್ಠರ ಮೇಲೆಯೂ ಕೂಡ ತಿರುಗಿ ಬಿದ್ದಿದ್ದು ಶಾಕ್ ಆಗಿದೆ. ಇದರಿಂದ ಸಿಟ್ಟಾದ ಬಿಜೆಪಿ ಉಚ್ಚಾಟನೆ ಪದವನ್ನ ಎತ್ತಿ ಹಿಡಿದಿದೆ ಎನ್ನಲಾಗ್ತಿದೆ. ಹೌದು, ಬಿಜೆಪಿಯ ಶಾಸಕ ಬಸವನಗೌಡ ಪಾಟೀಲ್ Yatnal ಅಂದ್ರೆ ಬಿಜೆಪಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಇತ್ತೀಚೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮೇಲೆ ಕೆಂಡ ಕಾರ್ತಲೇ ಇದ್ದಾರೆ. ಜೊತೆಗೆ ಮಾಜಿ ಸಿಎಂ ಯಡಿಯೂರಪ್ಪ ಅವರ ಬಗ್ಗೆಯೂ ಕೂಡ ಮಾತನಾಡುವುದು ಅವರಿಗೆ ಕಾಮನ್ ಆಗಿದೆ. ಇದೆಲ್ಲವನ್ನ ಗಮನಿಸಿದ ಪಕ್ಷದ ಕೆಲವು ನಾಯಕರು ಬಸವನಗೌಡ ಪಾಟೀಲ್ Yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಎಂದು ಪಟ್ಟು ಹಿಡಿದಿದ್ರೆ, ಇನ್ನು ಕೆಲವು ಶಾಸಕರು ಅವರ ಭಾಗದಲ್ಲಿ ಮಾತನಾಡುತ್ತಾರೆ ಎಂದು ಫುಲ್ ಸಪೋರ್ಟ್ ಮಾಡ್ತಿದ್ದಾರೆ. ಹೀಗಾಗಿ ಇದು ಬಿಜೆಪಿ ಹೈಕಮಾಂಡ್ಗೆ ತಲೆಬಿಸಿಯಾಗಿದೆ. ಇತ್ತೀಚೆಗೆ ವಿಜಯೇಂದ್ರ ಅವರು ದೆಹಲಿಗೆ ಭೇಟಿ ನೀಡಿ ಭಿನ್ನ ನಾಯಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪಕ್ಷದ ವರಿಷ್ಠರಿಗೆ ಮನವಿ ಮಾಡಿದ್ರು. ಆದ್ರೆ ಇದಕ್ಕೂ ಜಗ್ಗದ Yatnal ಬಣ ಪ್ರತ್ಯೇಕ ಹೋರಾಟ ಆರಂಭಿಸಿದೆ. ಡಿಸೆಂಬರ್ ಒಂದರವರೆಗೆ ಐದು ಜಿಲ್ಲೆಗಳಲ್ಲಿ ವಕ್ಫ್ ವಿರುದ್ಧದ ಅಭಿಯಾನ ನಡೆಯಲಿದೆ. ಡಿಸೆಂಬರ್ ಒಂಬತ್ತರಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಆರಂಭವಾಗಲಿದೆ. ಈ ಹಿನ್ನೆಲೆಯಲ್ಲಿ ವಕ್ಫ್ನಿಂದ ಉಂಟಾಗಿರುವ ಸಮಸ್ಯೆಗಳ ಬಗ್ಗೆ ಪ್ರಸ್ತಾಪಿಸಲು Yatnal ತಂಡ ಮುಂದಾಗಿದ್ದು, ವಕ್ಫ್ ಹಟಾವೋ ಭಾರತ ಬಚಾವೋ ಎಂಬ ಘೋಷ ವಾಕ್ಯದ ಅಡಿ ಈ ಹೋರಾಟ ಆರಂಭಿಸಿದೆ ಎಂದು ಹೇಳಲಾಗ್ತಿದೆ. ಆದರೆ ಬಿಜೆಪಿ ಪಕ್ಷದ ಕೆಲವು ನಾಯಕರು Yatnal ವಿರುದ್ಧ ಹರಿಹಾಯ್ದಿದ್ದಾರೆ. ಕೂಡಲೇ ಬಸವನಗೌಡ ಪಾಟೀಲ್ Yatnal ನನ್ನ ಪಕ್ಷದಿಂದ ಉಚ್ಚಾಟಿಸಬೇಕು ಎಂದು ಮನವಿ ಮಾಡುತ್ತಿದ್ದಾರೆ. ಬಿವೈ ವಿಜಯೇಂದ್ರ ಅವರನ್ನ ದೂರುತ್ತಲೇ ವಕ್ಫ್ ಹೋರಾಟ ನಡೆಸುತ್ತಿರುವ ಬಸವನಗೌಡ ಪಾಟೀಲ್ Yatnal ಗೆ ಶಿಸ್ತು ಕ್ರಮದ ಬಗ್ಗೆ ನೋಟಿಸ್ ಕೂಡ ನೀಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಪಿ ರಾಜೀವ್, ಇಷ್ಟು ದಿನದವರೆಗೂ ಪಕ್ಷದಲ್ಲಿ ಸರಿಪಡಿಸುವ ಪ್ರಯತ್ನವನ್ನ ಮಾಡಲಾಗಿತ್ತು. ಆದ್ರೆ ಈಗ ಬಹಿರಂಗವಾಗಿ ಪಕ್ಷದ ನಿಯಮಗಳ ವಿರುದ್ಧ ಹೋಗ್ತಾರೆ ಅಂದ್ರೆ ಅವರ ವಿರುದ್ಧ ಹೈಕಮಾಂಡ್ಗೆ ವರದಿಯನ್ನ ರಾಜ್ಯ ಬಿಜೆಪಿ ಸಲ್ಲಿಸುತ್ತದೆ ಎಂದು ಹೇಳಿದ್ದಾರೆ. ಆದ್ರೆ ಇದಕ್ಕೆ ವಿರುದ್ಧವಾಗಿ ಮಾತನಾಡಿದ ಛಲವಾದಿ ನಾರಾಯಣಸ್ವಾಮಿ ಅವರು, ಬಸವನಗೌಡ ಪಾಟೀಲ್ Yatnal ಶಾಸಕರು, ಅವರು ಎಲ್ಲಿ ಬೇಕಾದ್ರೂ ಹೋರಾಟ ಮಾಡಬಹುದು, ಯಾರನ್ನ ಯಾರೂ ತಡೆಯಬಾರದು, ಅದು ಅವರ ವೈಯಕ್ತಿಕ ಎಂದು ಹೇಳುವ ಮೂಲಕ ಬಸವನಗೌಡ ಪಾಟೀಲ್ Yatnal ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಇನ್ನು ಬಸವನಗೌಡ ಪಾಟೀಲ್ Yatnal ಹೋರಾಟದ ಬಗ್ಗೆ ಕೈಪಡೆ ಗರಂ ಆಗಿದೆ. ತಮ್ಮ ಪಕ್ಷದ ಆಂತರಿಕ ಜಗಳ ಮುಚ್ಚಿಕೊಳ್ಳಲು ಹೋರಾಟವನ್ನ ಮಾಡಲಾಗ್ತಿದೆ. ಅವರು ಇದುವರೆಗೂ ಮಾಡಿರುವ ಹಗರಣಗಳನ್ನ ಬಿಚ್ಚಿಡ್ತೇವೆ, ಬೈ ಎಲೆಕ್ಷನ್ ಅಂತ ಸುಮ್ಮನೆ ಇದ್ವಿ ಅಷ್ಟೇ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಇದಕ್ಕೆ ಟಾಂಗ್ ಕೊಟ್ಟ ವಿಪಕ್ಷ ನಾಯಕ ಆರ್ ಅಶೋಕ್, ತಪ್ಪಾಗಿ ನೋಟಿಸ್ ಕೊಟ್ಟಿದ್ರೆ ಅಧಿಕಾರಿಗಳನ್ನ ಜೈಲಿಗೆ ಹಾಕಿ ಎನ್ನುವ ಮೂಲಕ ತಿರುಗೇಟು ಕೊಟ್ಟಿದ್ದಾರೆ. ಒಟ್ಟಾರೆ ಒಂದು ಕಡೆ ರಾಜ್ಯದಲ್ಲಿ ವಕ್ಫ್ ರಣಕಹಳೆ ಮುಗಿಲು ಮುಟ್ಟಿದೆ, ಇನ್ನೊಂದು ಕಡೆ ಬಸವನಗೌಡ ಪಾಟೀಲ್ Yatnal ಅಬ್ಬರ ಜೋರಾಗಿದೆ. Yatnal ಹೋರಾಟ ಕೇವಲ ಕಾಂಗ್ರೆಸ್ ವಿರುದ್ಧ ಮಾತ್ರವಲ್ಲ, ಬಿಜೆಪಿ ವಿರುದ್ಧವೂ ಕೂಡ ನಡೆದಿದೆ. ಅವರ ರಾಜಕೀಯ ಭವಿಷ್ಯ ಇನ್ನು ಯಾವೆಲ್ಲ ತಿರುವುಗಳನ್ನ ಪಡೆದುಕೊಳ್ಳಬಹುದು, ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.